The Kolar times Kannada ನ್ಯೂಸ್ಗೆ ಸ್ವಾಗತ. ಕೋಲಾರ ಜಿಲ್ಲೆಯ ಬಂಗಾರಪೇಟೆ ಪಟ್ಟಣದಲ್ಲಿ ಶರಣ ಶ್ರೀ ನುಲಿಯ ಚಂದಯ್ಯ ಜಯಂತಿ ಕಾರ್ಯಕ್ರಮ ಪಟ್ಟಣದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಕೊರಮ ಹಾಗೂ ಕೊರಚ ಸಂಘದ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಶರಣ ಶ್ರೀ ನುಲಿಯ ಚಂದಯ್ಯ ಜಯಂತಿ ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ವೆಂಕಟೇಶಪ್ಪ ಮಾತನಾಡಿದರು. ಕಾಯಕವೇ ಶ್ರೇಷ್ಠವೆಂದು ಸಾರಿದ ನುಲಿಯ ಚಂದಯ್ಯನ 48ಕ್ಕೂ ಹೆಚ್ಚು ವಚನಗಳನ್ನು ಪ್ರತಿ ಮನೆ ಮನೆಗೆ ತಲುಪಿಸುವ ಕಾರ್ಯ ಆಗಬೇಕೆಂದು ಅವರು ತಿಳಿಸಿದರು. ಜನಸಾಮಾನ್ಯರಿಗೆ ಸುಲಭವಾಗಿ ಅರ್ಥವಾಗುವ ವಚನಗಳ ಸಾರವನ್ನು ನಾವೆಲ್ಲರೂ ಅಳವಡಿಸಿಕೊಳ್ಳಬೇಕು ಎಂದು ಕರೆ ನೀಡಿದರು. ವರದಿ: ಸಲೀಂ ಪಾಷಾ.
ಅಲ್ಲೇ ಇಕ್ಕಣ ತಟ್ಟೆ.
ತಹಶೀಲ್ದಾರ್ ಸರ್.
ಅವರು 12ನೇ ಶತಮಾನದಲ್ಲಿ ಇದ್ದಂಥವರು, ಬಸವಣ್ಣನ ಕಾಲಘಟ್ಟದಲ್ಲಿದ್ದವರು. ಬಸವಣ್ಣ ಏನು ವಚನ ಸಾಹಿತ್ಯಕ್ಕೆ ಕೊಡುಗೆ ಕೊಟ್ಟರು, ಅದೇ ಥರ ನುಲಿ ಚಂದಯ್ಯ ಅವರು ಸಹ ವಚನ ಸಾಹಿತ್ಯನ ಕಟ್ಟಿ ಬೆಳೆಸುವಲ್ಲಿ ಅವರ ಪಾತ್ರ ಬಹು ಮುಖ್ಯವಾದದ್ದು. ವಿಶೇಷವಾಗಿ ಇವರು ಒಂದು ಅಗಾಧೆ ಯುವ ಈ ಒಂದು ಕಮ್ಯುನಿಟಿಗೆ, ಸಮುದಾಯಕ್ಕೆ ಸೇರಿದಂಥವರು. ಅಗಾಧೆಯ ಮುಖಾಂತರ ಅವರು ಕಾಯಕವೇ ಕೈಲಾಸ ಅಂತ ಏನು ಬಸವಣ್ಣ ಅವರ ಒಂದು ಇತ್ತು, ಅದನ್ನು ಇವರು ಸಹ ತಮ್ಮ ವಚನಗಳಲ್ಲಿ ಸಾಬೀತುಪಡಿಸಿದ್ದಾರೆ. ವಿಶೇಷವಾಗಿ ಅವರ ವಚನಗಳಲ್ಲಿ ಅದು ವಚನ ಸಾಹಿತ್ಯ ಚಳವಳಿ ಅಂದರೆ ಅಲ್ಲಿ ಇದ್ದಂಥ ಬಹುತೇಕ ವಚನಗಳು ಕೆಲವಾರು ಕಾರಣಗಳಿಂದ ನಾಶ ಆಗಿದ್ವು ಅಂತ ನಮಗೆ ಇತಿಹಾಸದ ಪುಟಗಳಿಂದ ನಾವು ಗೊತ್ತಾಗುತ್ತೆ. ಇರೋದ್ರಲ್ಲಿ ಸ್ವಲ್ಪ ಒಂದು 49 ವಚನಗಳ ಒಂದು ನಮಗೆ ಈ ಸದ್ಯಕ್ಕೆ ಸಿಕ್ಕಿದ್ದಾವೆ ಅಂತ ಪುರಾವೆಗಳಿದ್ದಾವೆ. ಆ 49 ವಚನಗಳಲ್ಲಿ ಅವರು ವಿಶೇಷ.